ನಟ ಹಾಗೂ ನಿರ್ಮಾಪಕರು Rockline Venkatesh ಅವರು ನಮ್ಮ ಜೊತೆ ಇದ್ದಾರೆ. ಏನಿವತ್ತು ಹಿರಿಯ ನಟಿ ಬಿ ಸರೋಜಾದೇವಿಯವರ ಒಂದು ಅಗಲಿಕೆ ಇಡೀ ಭಾರತೀಯ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟವಾಗಿರುವಂಥದ್ದು. ಸೊ ಈಗಾಗಲೇ Rockline Venkatesh ಅವರು ನಮ್ಮ ಜೊತೆ ಇದ್ದಾರೆ. ಅವರು ಸಾಕಷ್ಟು ಭಾವುಕರಾಗಿದ್ದಾರೆ. ಯಾಕೆಂತಂದರೆ ಸರೋಜಮ್ಮ ಹಾಗೆ Rockline Venkatesh ಅವರ ಬಾಂಧವ್ಯ, ಆ ನಂಟು ಅಷ್ಟು ಚೆನ್ನಾಗಿತ್ತು. ಅದು ಇಡೀ ಚಿತ್ರರಂಗಕ್ಕೆ ಹಾಗೆಯೇ ಪ್ರೇಕ್ಷಕ ಅಭಿಮಾನಿಗಳಿಗೂ ಕೂಡ ತಿಳಿದಿತ್ತು. ಸರ್, ಈ ಸಂದರ್ಭದಲ್ಲಿ ಸಾಕಷ್ಟು ಅಂದರೆ ಭಾವನಾತ್ಮಕವಾಗಿ ತಾವು ಕಾಣಿಸ್ತಾ ಇದ್ದೀರಾ, ಆ ನೋವು ತಮ್ಮೊಳಗೆ ಎದ್ದು ಕಾಣಿಸ್ತಾ ಇದೆ. ಸೊ ಏನು ಹೇಳೋದು ಬಯಸ್ತೀರಾ ಸರ್ ಈ ಸಂದರ್ಭದಲ್ಲಿ?
ಈ ಸಂದರ್ಭದಲ್ಲಿ ಏನು ಹೇಳೋದಮ್ಮ, ಒಬ್ಬರು ಮೇರು ನಟಿ ಮತ್ತು ಒಳ್ಳೆ ಮನಸ್ಸಿರುವಂಥ, ಎಲ್ರಿಗೂ ತುಂಬ ಹೃದಯದಿಂದ ಮಾತಾಡ್ತಾ ಆಶೀರ್ವಾದ ಮಾಡ್ತಾ ಸಂತೋಷದಿಂದ ಇಷ್ಟು ಕಾಲ ಜೀವನ ಮಾಡಿದಂಥ ಒಂದು ಮಹಾನ್ ಮೇರು ನಟಿ, ಒಂದು ಅಷ್ಟು ಒಳ್ಳೆ ಮನಸ್ಸಿರುವಂಥ ಒಂದು ಹೆಣ್ಣು, ಅಂಥವ್ರನ್ನ ನಾವು ಕಳ್ಕೊಂಡಿದ್ದೀವಿ ಇವತ್ತು.
ಸೂಪರ್ ಸ್ಟಾರ್ ನಟಿ ಅನ್ನೋದು ಒಂದು ಕಡೆ, ಅದನ್ನು ಯಾವುದೇ ಕಾರಣಕ್ಕೂ ಮೀರಿಸೋಕೆ ಸಾಧ್ಯ ಇಲ್ಲ. ಯಾಕೆಂತಂದರೆ ಒಂದು ಭಾಷೆಯಲ್ಲಿ ಏನು ಒಂದಷ್ಟು ಯಶಸ್ಸು ಗಳಿಸ್ಕೊಳ್ಳೋದೇ ಕಷ್ಟ. ಅಂಥದ್ರಲ್ಲಿ 5 ಭಾಷೆಗಳಲ್ಲಿ ಅಂದಿನ ಕಾಲದಲ್ಲೇ ಸಾಕಷ್ಟು ಹೆಸರನ್ನು ಗಳಿಸಿದಂಥವ್ರು. ಸೊ ಆ ಬಗ್ಗೆ ಏನು ಹೇಳ್ತೀರಿ
ನೋಡಿ, ಕಲೆ, ಆ ಕಲೆಯಲ್ಲಿ ಕಲಾವಿದರು ಎಷ್ಟೋ ಜನ ಇರ್ತಾರೆ, ಪಾತ್ರ ಮಾಡ್ತಾ ಇರ್ತಾರೆ, ಅವರವರು ಅವರವ್ರ ಸ್ಥಾನಮಾನ ಪಡಿತಾ ಇರ್ತಾರೆ. ಅದು ಕೆಲವರೇ ಆ ಕಲೆ, ಆ ಕಲಾವಿದರನ್ನ ಈ ಮಟ್ಟಕ್ಕೆ ತಂದು ನಿಲ್ಲಿಸುತ್ತೆ. ನೀವು ಹೇಳ್ದಂಗೆ ಸೂರ್ಯಚಂದ್ರ ಇರೋವರೆಗೂ ಅವ್ರನ್ನ ಯಾರೂ ಮರೆಯೋಕ್ಕಾಗೋದಿಲ್ಲ. ಅವ್ರು ಮಾಡಿದಂಥ ಪಾತ್ರಗಳು, ಆ ಪಾತ್ರದಲ್ಲಿ ಕೊಡುವಂಥ ಒಂದು ಮೆಸೇಜ್ಗಳು, ಅದು ಯಾವತ್ತಿಗೂ ಪ್ರೇಕ್ಷಕರು ಮರೆಯೋದಿಲ್ಲ. ಇವತ್ತು ಸರೋಜಮ್ಮ ಅವರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂದರೆ ಬರೀ ನಾನಲ್ಲ, ಇನ್ನು ಲಕ್ಷಾಂತರ ಜನ ಅಷ್ಟು ಅವ್ರನ್ನ ಪ್ರೀತಿಸಿದಂಥ ಪ್ರೇಕ್ಷಕರಾಗ್ಬೋದು, ಅವ್ರ ಫ್ಯಾನ್ಸ್ ಆಗ್ಬೋದು, ಎಲ್ಲರೂ ಅಷ್ಟು ನೊಂದ್ಕೊಂಡಿರ್ತಾರೆ. ಅಂಥ ಒಂದು ಹೆಸರು ಮಾಡಿದಂಥ ಒಂದು ನಟಿ ಆಕೆ.
ಸರ್? ನಟಿಯಾಗಿ ಅಂದರೆ ಸಾಕಷ್ಟು ಜನರಿಗೆ ಪ್ರೇರಣೆ, ಹಾಗೆಯೇ ಸ್ಫೂರ್ತಿ, ಹಾಗೆಯೇ ಅವರು ವೈಯಕ್ತಿಕ ಜೀವನದಲ್ಲೂ ಕೂಡ ತುಂಬ ಏನು ಅಚ್ಚುಕಟ್ಟು, ಹಾಗೆಯೇ ಡಿಸಿಪ್ಲಿನ್, ಏನು ಶಿಸ್ತನ್ನು ಬೆಳೆಸ್ಕೊಂಡಿರುವಂಥವ್ರು. ಸೊ ಆ ಬಗ್ಗೆ ಏನು ಹೇಳ್ತಾರೆ? ಯಾಕೆಂದರೆ ಎಲ್ಲರಿಗೂ ಕೂಡ ಆ ಶಿಸ್ತು ಅನ್ನೋದು ಹಾಗೆಯೇ ಆ ಒಂದು ಬದ್ಧತೆ ಅನ್ನೋದು ಬರಲ್ಲ, ಅದ್ರ ಬಗ್ಗೆ ಏನು?
ಯಾರಿಗೆ ಬರುತ್ತೆ ಬಿಡುತ್ತೆ ಅನ್ನೋದಲ್ಲಮ್ಮ, ಯಾರು ಇಂಥದ್ದು ಯಾರಿಂದ ಕಲಿತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ.
ಎಸ್, ಖಂಡಿತ ಸರ್.
ಯಾರಿಂದ ಕಲಿತೀವಿ ಅಂತ ಮುಖ್ಯ ಆಗುತ್ತೆ. ಸೊ ಕಲ್ತವರು ಎಲ್ಲ ಒಂದೊಂದು ಕಡೆ ಇವರಷ್ಟೆಲ್ಲ ಹೆಸರು ಮಾಡೋಕ್ಕೆ ಸಾಧ್ಯ ಇಲ್ಲ. ಎಲ್ಲೋ ಒಂದೊಂದು ಕಡೆ ನಾವು ಒಂದೊಂದು ಗುರಿ ಮುಟ್ಟಬೇಕು ಅಂತ ಆಸೆ ಪಡ್ತೀವಲ್ಲ, ಆ ಗುರಿ ಮುಟ್ಟಿರ್ತೀವಿ, ಇಲ್ಲ ನಾವು ಮುಟ್ಟೋದಕ್ಕೆ ಪ್ರಯತ್ನ ಪಡೋವಂಥದ್ದು ಕೆಲಸ ಮಾಡ್ತಾಯಿರ್ತೀವಿ. ಸೊ ಆ ಒಂದು ನಿಟ್ಟಲ್ಲಿ ವೈಯಕ್ತಿಕ ಜೀವನದಲ್ಲಿ ಅವರು ಅಷ್ಟು ಸಂತೋಷವಾಗಿದ್ದರು. ಒಂದು ಹೆಣ್ಣು ಇಷ್ಟೆಲ್ಲ ಮಾಡಬೇಕು ಅಂದರೆ ಸುಮ್ಮನೆ ಅಲ್ಲ ಈ ಕಾಲದಲ್ಲಿ.
ಎಸ್ ಎಸ್
ಒಂದು ಅವರ ಒಂದು ಅಂದ ಅಂತೇನು ಹೇಳ್ತೀವಿ, ಅವರೊಂದು ಒಳ್ಳೆ ಮನಸ್ಸು ಅಂತೇನು ಹೇಳ್ತೀವಿ, ಆ ಭಗವಂತ ಅವ್ರನ್ನ ಅಷ್ಟೇ ಶ್ರೀಮಂತಿಕೆ ಕೊಟ್ಟಿದ್ದ. ಅಷ್ಟು ಶ್ರೀಮಂತಿಕೆ ಕೊಟ್ಟಿದ್ರೂ ಯಾರ ಮೇಲೂ ಅದನ್ನು ಒಂದು ದರ್ಪ ಅನ್ನೋದಿಲ್ಲದೆ ಅಷ್ಟು ಅಚ್ಚುಕಟ್ಟಾಗಿ ಅಷ್ಟು ಒಳ್ಳೆತನ ಇದ್ದಂಥ ಒಂದು ಹೆಣ್ಣು ಅಮ್ಮ. ನನಗೆ ಅಮ್ಮ ಪಾರ್ವತಮ್ಮ ರಾಜ್ಕುಮಾರ್ ಅವರಾದಮೇಲೆ ನನಗೆ ಅಮ್ಮನ ಕಳ್ಕೊಂಡಿಲ್ಲ ಅಂದರೆ ನನಗೆ ಅಮ್ಮನ ಸ್ಥಾನ ಕೊಟ್ಟವರು ಇವರು. ಸೊ ಪ್ರತಿ ತಿಂಗಳು ಅವ್ರನ್ನ ನಾನು ನೋಡಬೇಕು, ಮಾತಾಡಬೇಕು ಅಂತ ಅನ್ಸೋದು, ಅವರು ಫೋನ್ ಮಾಡೋರು, ಕರೆಸೋದು, ಊಟ ಮಾಡೋದು, ಕಾಲ ಕಳೀತಾ ಇದ್ವಿ, ಸಂತೋಷದಿಂದ ಮಾತಾಡ್ಕೊಂಡು ಹೋಗ್ತಾಯಿದ್ವಿ. ಇಷ್ಟೆಲ್ಲ ಇದ್ದು ಇಷ್ಟೆಲ್ಲ ಆದಮೇಲೆ ಎಲ್ಲೋ ಒಂದು ಕಡೆ ಈ ಒಂದೂವರೆ ತಿಂಗಳಿಂದ ನನಗೆ ತುಂಬಾ ಕಾಡ್ತಾಯಿತ್ತು. ಆಮೇಲೆ ಫೋನ್ ಮಾಡ್ತಾಯಿದ್ದೆ, ತೆಗೆದಿಲ್ಲ. ಆಮೇಲೆ ನನಗೆ ಗೊತ್ತಾಯಿತು ಆರೋಗ್ಯ ಸರಿ ಇಲ್ಲ, ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದಾರೆ ಅಂತ. ಈ ಒಂದು ವಾರದಿಂದ ತುಂಬಾ ನನಗೆ ಇಲ್ಲ ನೋಡಲೇಬೇಕು ಅಮ್ಮನ ಅನ್ನೋ ಒಂದು ಇದಾದಾಗ ಸರಿ ಫೋನ್ ಮಾಡಿದೆ ಮೊನ್ನೆ, ತೆಗ್ದಿಲ್ಲ. 3-4 ದಿನಕ್ಕೆ ಮುಂಚೆ ಫೋನ್ ಮಾಡಿದೆ ನಾನು, ಫೋನ್ ಮಾಡಿದ್ರೆ ತೆಗ್ದಿಲ್ಲ. ಸರಿ ಅವ್ರ ಮಗಳಿಗೆ ಫೋನ್ ಮಾಡಿದೆ, ಅಂಕಲ್ ನಾನು ಔಟ್ ಆಫ್ ಕಂಟ್ರಿ ಇದ್ದೀನಿ, ನಾನು ಸೋಮವಾರ ಬರ್ತೀನಿ, ಬಂದ ತಕ್ಷಣ ನಾನು ನಿಮಗೆ ಫೋನ್ ಮಾಡ್ತೀನಿ, ನೀವು ಬನ್ನಿ ಅಂಕಲ್ ಅಂದರು. ಸರಿ ಅಮ್ಮ ಆಯಿತು ಅಂತ ಹೇಳಿದೆ. ಸೊ ಇವತ್ತು ಬೆಳಿಗ್ಗೆ ನಾನು ಯಾವುದೋ ಬೇರೆ ಫೋನ್ ಇತ್ತು, ಮಾತಾಡ್ಬಿಟ್ಟು ನೋಡ್ತೀನಿ. ಆಮೇಲೆ ಅವ್ರ ಯಜಮಾನ್ರ ಫೋನ್ ಬಂತು. ಫೋನ್ ಮಾಡಿದಾಗ ನಾನು ತುಂಬ ಸಂತೋಷಪಟ್ಟೆ, ಅಮ್ಮನ ಫೋನ್ ಇದೆ ಈ ಥರ ಇವತ್ತು ಹೋಗಿ ಅವ್ರು ಯಾವಾಗಲೂ ಅಷ್ಟೇ ಮಧ್ಯಾಹ್ನ ಹೋಗ್ಬೇಕು, ಅವ್ರ ಜೊತೆ ಇದ್ದು ಊಟ ಮಾಡಿ ಅವ್ರ ಜೊತೆ ಒಂದು 3-4 ಅವರ್ ಮಾತಾಡ್ಕೊಂಡು ಹೋಗ್ಬೇಕು ನಾವು. ಸೊ ಆ ಥರ ಒಂದು ಫೋನ್ ಬಂತು. ನಾನು I have to prepare for this ಅಂದ್ಕೊಂಡಿದ್ದೆ, ನಾನು ಮೀಟ್ ಮಾಡೋಣ ಅಂದ್ಕೊಂಡೆ. ನೋಡ್ರಿ ಅಮ್ಮ ಹೋಗ್ಬಿಟ್ರಣ ಅಂದರು. ನನಗೆ ಎದೆ ಹೊಡ್ಕೊಂಡಂಗೆ ಆಯಿತು. ನನಗೆ ಯಾವ ನಂಬೋಕ್ಕಾಗಲಿಲ್ಲ ಅಂತ ಒಂದು ಸಂದರ್ಭ ಇದು ಅನಿಸ್ಬಿಡ್ತು ನನಗೆ. ಏನಾಯಿತು ಏನಾಯಿತು, ಇಲ್ಲಣ್ಣ ಹಂಗೆ ಏನೋ ಒಂದು ಬೆಳಿಗ್ಗೆ ಕುಸ್ದು ಬಿದ್ದರು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ, ಹಿಂಗೆ ಆಗೋಯ್ತಣ್ಣ. ಆಗ ನಾನು ಗೊತ್ತಿಲ್ಲ ನಾನು ಯಾವ ರೀತಿ ಅದನ್ನು ಮಾತಾಡೋಕ್ಕಾಗಲಿಲ್ಲ.
ಸರ್, ಸರೋಜಮ್ಮನವರ ಅನಾರೋಗ್ಯದ ಬಗ್ಗೆ ತಮಗೆ ತಿಳಿದಿತ್ತಾ? ಅಂದರೆ ಕೊನೆಯ ಬಾರಿಗೆ ಯಾವಾಗ ಭೇಟಿ ಮಾಡಿದ್ರಿ ನೇರವಾಗಿ?
ನಾನು 1.5 ತಿಂಗಳ ಮುಂಚೆ ಮೀಟ್ ಮಾಡಿದ್ದೆ.
ಅದೇ ಕೊನೆ ಬಾರಿ.
ಅನಾರೋಗ್ಯ ಅಂದರೆ ಅವ್ರ ಆರೋಗ್ಯ ಅನ್ನೋದು ತುಂಬ ಏನೋ ಅನಾರೋಗ್ಯದಿಂದ ಇದಾಯಿತು ಅಂತಲ್ಲ, ಅದೇನಾಯಿತು ಗೊತ್ತಿಲ್ಲ. ಅಂದರೆ ಅವ್ರಿಗೆ ಕಾಲು ಸ್ವಲ್ಪ ಏಟಾಗಿತ್ತು, ಅವೆಲ್ಲ ಗೊತ್ತು, ರೆಸ್ಟ್ ಮಾಡ್ತಾಯಿದ್ರು. ಸೊ ಬೆಳಿಗ್ಗೆ ಆ ಥರ ಕೇಳಿಸಿದಾಗ ನನಗೆ ನಂಬೋಕ್ಕಾಗಲಿಲ್ಲ ಅಷ್ಟೆ. ನಮ್ಮನ್ನು ಅಗಲು ಹೋದರು. ಆ ಒಂದು ನಷ್ಟ ಇಡೀ ಚಿತ್ರರಂಗಕ್ಕೆ ಮಾತ್ರ ಅಲ್ಲ, ಇಂಥ ಒಂದು ಮಹಾನ್ ಮೇರು ನಟಿನ ನಾವು ಕಳ್ಕೊಂಡ್ವಲ್ಲ. ಆಮೇಲೆ ನನ್ನ ತುಂಬ ಆತ್ಮೀಯವಾದಂಥ ಒಂದು ತಾಯಿ ಸ್ಥಾನ ಇದ್ದಂಥದ್ದು.
ಎಸ್ ವೀಕ್ಷಕರೇ, ಇದಿಷ್ಟು ನಟ ಹಾಗೆಯೇ ನಿರ್ಮಾಪಕರಾಗಿರುವಂತಹ Rockline Venkatesh ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪ್ರತಾಪ್ ಜೊತೆ ಜೋಯಲ್ ಐಗೋಡ್, ರೆಬೆಲ್ TV, Bengaluru.